ಭಾರತದ ಯಶಸ್ಸನ್ನು ಕಂಡರೆ ವಿರೋಧ ಪಕ್ಷಗಳಿಗೆ ಯಾಕೆ ಇಷ್ಟು ಗಾಬರಿ? ಸಮಾಜವಾದಿ ಪಕ್ಷದ ಸಂಸದರಾದ ರಾಮ್ ಶಂಕರ್ ರಾಜ್ಭರ್ ಅವರು ಏನು ಹೇಳ್ತಾರೆಂದು ಕೇಳಿ.
अगर हमारा हमला सही था तो फिर दुनिया में, दुनिया के 32 देशों में 59 सदस्य प्रतिनिधिमंडल गया। अगर हमारा ऑपरेशन सही था तो फिर दुनिया में क्यों हम गए थे, और अगर गए थे तो उससे क्या लाभ हुआ, यह मैं आपसे जानना चाहता हूं।
ಸಂಸದರೇ, ನೀವು ಸುದ್ದಿಯನ್ನು ನೋಡಿದರೆ ಆಪರೇಷನ್ ಸಿಂಧೂರ್ ವಿಷಯವಾಗಿ ಭಾರತದಿಂದ ನಿಯೋಗವು ಕೇವಲ ರಾಜಕೀಯವಾದದ್ದಲ್ಲ, ಪಾಕಿಸ್ತಾನದ ಸುಳ್ಳುಗಳನ್ನ ಪ್ರಪಂಚದ ಎದುರಿಗೆ ಬೆತ್ತಲು ಮಾಡಲು ರಚಿಸಿದ ಒಂದು ರಾಜತಾಂತ್ರಿಕ ನಡೆ. ಉಗ್ರರಿಗೆ ಆಶ್ರಯ ನೀಡುತ್ತಿರುವ ಪಾಕಿಸ್ತಾನದ ಬಣ್ಣ ಬಯಲು ಮಾಡಲು ಭಾರತವು ಹಲವು ಸಂಸದೀಯ ನಿಯೋಗಗಳನ್ನ ವಿದೇಶಕ್ಕೆ ಕಳುಹಿಸಿದ್ದೇ ನಿಮ್ಮನ್ನ ಅಸಮಾಧಾನಗೊಳಿಸ್ತಾ ಇದೆ. ಮಾನ್ಯ ರಾಜ್ಭರ್ ಅವರೇ, ಈ ನಿಯೋಗವು ಭಾರತದ ಸಂದೇಶವನ್ನ ಪ್ರಪಂಚಕ್ಕೆ ಸಾರಿ ಸಾರಿ ಹೇಳಿದೆ. ಪಾಕಿಸ್ತಾನವು ಉಗ್ರರ ಬೆಂಬಲ ಮತ್ತು ಕುಕೃತ್ಯಗಳಿಂದ ಭಾರತಕ್ಕೆ ಕೆಡಕು ಬಯಸುತ್ತಿದೆ. ಭಾರತ ಮಾತೆಯ ವೀರಪುತ್ರರು ಅವರಿಗೆ ಅರ್ಥವಾಗುವ ಭಾಷೆಯಲ್ಲೇ ಉತ್ತರಿಸಿದ್ದಾರೆ ಮತ್ತು ಪ್ರಪಂಚವೇ ಉಗ್ರರ ವಿರುದ್ಧದ ಆಪರೇಷನ್ ಸಿಂಧೂರನ್ನ ಮೆಚ್ಚಿಕೊಂಡಿದೆ. ಭಾರತದ ಗರ್ಜನೆಯನ್ನ ಇಡೀ ಜಗತ್ತೇ ಕೇಳಿದೆ. ಮಾನ್ಯರೇ, ನೀವೊಬ್ಬರೇ ಅಲ್ಲ, ನಿಮ್ಮ ಸಂಪೂರ್ಣ ವಿರೋಧ ಪಕ್ಷವು ಒಂದೇ ರಾಗವನ್ನ ಹಾಡುತ್ತಿದೆ. ಕೆಲವು ಸಂಸದರು ಮಾತನಾಡುವ ರೀತಿ ನೋಡಿದರೆ ಅವರ ಸ್ಕ್ರಿಪ್ಟ್ ನೇರವಾಗಿ ಇಸ್ಲಾಮಾಬಾದ್ನಿಂದ ಇಮೇಲ್ ಮೂಲಕ ಬಂದಂತೆ ಕಾಣುತ್ತಿದೆ.
और पंजाब में बिसियाना एयरफोर्स स्टेशन के पास आपका एक विमान, लड़ाकू विमान जिसका नाम रफाल है, मैं उसकी फोटो लेकर आया हूं, उसका टेल गिरा और मैं वहां पर गया, उसके ऊपर लिखा था BS 001 और नीचे ये BS 001 आपका रफाल एयरक्राफ्ट गिरा। पहले दिन SMO ने बताया और आपके आदरणीय भारती जी, एयर मार्शल भारती, उन्होंने भी ये माना, लेकिन उन्होंने कहा कि अनआइडेंटिफाइड एयरक्राफ्ट है, एक एयरक्राफ्ट गिरता है।
आप 35 रफेल का परेड कराकर सबको, पूरे वर्ल्ड को दिखा दीजिए कि आप भ्रम में डाल रहे हैं देश को। आप डोनाल्ड ट्रंप जो आपके मित्र हैं, वो भी कह रहे हैं 5 विमान गिरे हैं, उनको भी दिखा दीजिए।
ಈಗ ಭಾರತೀಯರನ್ನ ಕಾಡುತ್ತಿರುವ ಪ್ರಶ್ನೆ ಏನಂದ್ರೆ, ಭಾರತವು ಪಾಕಿಸ್ತಾನಕ್ಕೆ ರಾಜತಾಂತ್ರಿಕವಾಗಿ ಚಾಟಿ ಬೀಸಿದ್ರೆ ವಿರೋಧ ಪಕ್ಷಗಳಿಗೆ ಏಕೆ ಎದೆ ನೋವುತ್ತಿದೆ? ಆಡಳಿತ ಪಕ್ಷವನ್ನ ವಿರೋಧಿಸುವ ಭರದಲ್ಲಿ ದೇಶವನ್ನ ವಿರೋಧಿಸೋದು ಸರಿಯಲ್ಲ.